ಏನು ಮೊನ್ನೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ದಾಳಿಗೆ ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು ಅಂತ ಹೇಳ್ಬೋದು. ಏನು ಪ್ರವಾಸಿಗರು, 25ಕ್ಕೂ ಹೆಚ್ಚು ಪ್ರವಾಸಿಗರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. ಇದಕ್ಕೆ ದೇಶಾದ್ಯಂತ ಖಂಡನೆ ಹಾಗೂ ಸಾಕಷ್ಟು ರೀತಿಯ ಏನು ಜನರು ಅವರಿಗೆ ಬೆಂಬಲವನ್ನು ಸೂಚಿಸಿ ಆ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿ ಕೆಲಸ ಮಾಡಿತು. ಈ ಸಮಯದಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಪ್ರವಾಸಿಗರನ್ನ ಅಲ್ಲಿನ ಜನರು ಏನು ಅಲ್ಲಿಂದ ಸೇಫಾಗಿ ಕರ್ಕೊಂಬರೋ, ಕೆಳಗಡೆ ಕರ್ಕೊಂಬರೋ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಅಲ್ಲಿಂದ ಬಂದಂತಹ ಸಾಕಷ್ಟು ಜನರು ಸರ್ಕಾರವನ್ನು ಹಾಗೂ ಏನು ನಮ್ಮ ಕೇಂದ್ರ ಸರ್ಕಾರವನ್ನು ಹಾಗೂ ರಾಜ್ಯ ಸರ್ಕಾರವನ್ನು ಸಾಕಷ್ಟು ಪ್ರಶಂಸೆ ಕೂಡ ಮಾಡಿತ್ತು, ನಮ್ಮನ್ನು ತುಂಬ ಸುರಕ್ಷಿತವಾಗಿ ಕರ್ಕೊಂಬಂದಿದ್ದಾರೆ ಅಂತ. ಅದೇ ರೀತಿ ಏನು ಬೀದರ್ನ ಇಬ್ಬರು ದಂಪತಿಗಳು ಕೂಡ ಅದೇ ಸಮಯದಲ್ಲಿ ಪ್ರವಾಸಕ್ಕೆ ಹೋಗಿದ್ದರು. ಅವರು ಸುರಕ್ಷಿತವಾಗಿ ಬಂದಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇತ್ತು, ಯಾವೆಲ್ಲ ರೀತಿಯಲ್ಲಿ ಟೆರರಿಸ್ಟ್ ಯಾವ ರೀತಿ ಅಟ್ಯಾಕ್ ಆಯಿತು, ಇವರು ಯಾವ ರೀತಿ ಇಲ್ಲಿಗೆ ಬಂದರು ಅಂತ ಕೇಳೋಣ. ಸರ್, ಮೊದಲನೇದಾಗಿ ನೀವು ಅಲ್ಲಿಗೆ ಹೋದಾಗ ಘಟನೆ ಏನಾಯಿತು ಸರ್?
ಸರ್, ನಾರ್ಮಲಾಗಿತ್ತು ಸರ್. ನಾವು ಯಾವಾಗಲ್ಲಿ ಹೋದ್ವಿಲ್ಲ ಸರ್, ನಾರ್ಮಲಾಗೇ ಇತ್ತು ಸರ್. ಎಲ್ಲರೂ ಮಾರ್ನಿಂಗ್ ಎದ್ಬಿಟ್ಟು ಜಾಲಿಯಾಗಿ ಹೆಂಗೆ ಓಡಾಡ್ತಾರಲ್ಲ ಸರ್, ಎನ್ವೈರ್ಮೆಂಟು ಕೂಡ ಹಾಗೆ ಇತ್ತು ಸರ್. ಜಾಲಿಯಾಗಿ ಎಲ್ಲರೂ ಓಡಾಡ್ತಿದ್ರು. ನಾವು ಅರ್ಲಿ ಮಾರ್ನಿಂಗ್ ನಾವು ಕೂಡ ಹೋದ್ವಿ. ನಾವು ಆರಾಮಾಗಿ ನೋಡ್ಕೊಂಡ್ಬಿಟ್ಟು ಮುಂದೆ ನಾವು ಪ್ರಯಾಣ ನಾವು ಬೆಳೆಸಿದ್ವಿ ಸರ್. ನಾವು ಮುಂದೆ ಆಮೇಲೆ ಈ ರೀತಿ ಅಟ್ಯಾಕ್ ಆಯ್ತು ಅಂತ ಅಂದ್ಬಿಟ್ಟು ನಾವು ರೂಮಿಗೆ ಹೋದ್ಮೇಲೆ ಅಲ್ಲಿ ನೆಟ್ವರ್ಕ್ ಕೂಡ ಬರಲ್ಲ ಸರ್, ಕಂಟಿನ್ಯೂ ಆನ್ಲೈನ್ ಇರೋಕ್ಕೂ ಆಗಲ್ಲ. ಆಮೇಲೆ ರೂಮ್ಗೆ ಹೋದ್ಮೇಲೆ ವೈಫೈ ಕನೆಕ್ಟ್ ಮಾಡಿಬಿಟ್ಟು ನಾವು ನ್ಯೂಸ್ ನೋಡ್ತಾ ಇದ್ವಿ. ಆಮೇಲೆ ಮಾಧ್ಯಮದ ಮುಖಾಂತರ ನಮಗೆ ಗೊತ್ತಾಯಿತು ಈ ರೀತಿ ಘಟನೆ ಆಗಿದೆ, ಇಷ್ಟು ಜನ ಎಲ್ಲ ಎಕ್ಸ್ಪೈರ್ ಆಗಿದ್ದಾರೆ ಅಂತ. ಆಮೇಲೆ ನಮ್ಗೆ ಗೊತ್ತಾಯಿತು ಸರ್ ಈ ರೀತಿ ಅಂತ.
ಸರ್, ಅಂದರೆ ಎಷ್ಟು ನಿಮಿಷಗಳ ಅಂತರದಲ್ಲಿ ನೀವು ಬಚಾವಾಗಿರ್ಬೋದು ಅಂತ?
ಸರ್, ನಾವು ಅರ್ಲಿ ಮಾರ್ನಿಂಗ್ ಹೋಗ್ಬಿಟ್ಟು ಅಲ್ಲಿ ಹೋಗಿದ್ವಿ ಸರ್. ಎಕ್ಸಾಕ್ಟ್ ಟೈಮು ನಮಗೂ ಗೊತ್ತಿಲ್ಲ ಸರ್, ಎಷ್ಟು ಗಂಟೆ ಆಗಿದೆ ಅಂತ ಅದು ನಮ್ಗೆ ಗೊತ್ತಿಲ್ಲ. ಮಧ್ಯಾಹ್ನ ಎಷ್ಟು ಗಂಟೆ ಆಗಿದೆ ಅಂತ ಅದು ಗೊತ್ತಿಲ್ಲ ನಮಗೆ. ಅಲ್ಲಿಂದ ಅವತ್ತಿನ ಡೇಟಿಂದ ಅಲ್ಲಿಂದ ಪಾರಾಗಿದ್ದೀವಿ ಅಂತ ಅದು ಅಷ್ಟೇ ನಮಗೆ ಗೊತ್ತು ಸರ್ ಅದು.
ಸರ್, ಈಗ ಅಲ್ಲಿಂದ ಬರಬೇಕಾದ್ರೆ ನಿಮಗೆ ವ್ಯವಸ್ಥೆ ಈ ರೀತಿ ಇತ್ತು, ಅಥವಾ ಈಗ ನೀವು ಅಲ್ಲಿ ಆ ಘಟನೆ ಆದಾಗ ಅಲ್ಲಿಂದ ಸುತ್ತ ಜಮ್ಮು ಕಾಶ್ಮೀರದಲ್ಲಿ ಯಾವ ರೀತಿ ವಾತಾವರಣ ಇತ್ತು ಅಂತ?
ಸರ್, ಸ್ಟಾರ್ಟಿಂಗ್ ನಾವು ಎಂಟ್ರಿ ಯಾವಾಗ ನಾವು ಜಮ್ಮು ಕಾಶ್ಮೀರಕ್ಕೆ ಎಂಟ್ರಿ ಆದ್ವಿ ಸರ್, ನಾರ್ಮಲ್ ಡೇ ಯಾವಾಗ ನಾವು ಟೂರ್ ನಮ್ಮದು ಸ್ಟಾರ್ಟ್ ಆಗಿತ್ತಲ್ಲ, ನಾರ್ಮಲ್ ಡೇ ಎಂಟ್ರಿ ಆದಮೇಲೆ ಚೆನ್ನಾಗಿ ಸೆಕ್ಯೂರಿಟಿ ಇತ್ತು ಸರ್. ಸೆಕ್ಯೂರಿಟಿ ಎಲ್ಲ ಚೆನ್ನಾಗಿತ್ತು ಸರ್. ಸೆಕ್ಯೂರಿಟಿಲಿ ಏನು ತೊಂದರೆ ಇರಲಿಲ್ಲ. ಪಾಪ ಎಲ್ಲ ತಲೆ ಗೈಡ್ ಮಾಡ್ತಿದ್ರು BSF ಅವರು, ನೀವು ಯಾವ ಕಡೆ ಹೋಗ್ಬೇಕು ಏನಿಲ್ಲ ಎಲ್ಲ ಪಾಪ ಗೈಡ್ ಮಾಡ್ತಿದ್ರು. 100 ಮೀಟ್ರಿಗೊಬ್ಬರು ಪಾಪ ಅಲ್ಲಿ BSF ಒಂದು ನಾಲ್ಕು ಜನ ಡೆಪ್ಲೋ ಆಗಿದ್ದಾರೆ ಸರ್. ಅದರಲ್ಲಿ ಏನು ತೊಂದರೆ ಇಲ್ಲ. ಆಲ್ರೆಡಿ ಬಾರ್ಡ್ರೆಲ್ಲ ಕವರ್ ಮಾಡಿಟ್ಟಿದ್ರು, ಮೇನ್ ರೋಡಲ್ಲಿ ಕವರ್ ಮಾಡಿಟ್ರು. ಎಲ್ಲಿ ಅದು ಪ್ಲೇಸ್ ಸ್ವಲ್ಪ ಹೈಟಲ್ಲಿತ್ತು, ಅಲ್ಲಿ ಆಲ್ರೆಡಿ ಕೆಳಗಡೆ ಮೇಲ್ಗಡೆ ಇದ್ಮೇಲೆ ಅಲ್ಲಿ ಏನೂ ಇಲ್ಲ ಅಂತ ಪಾಪ ಅವ್ರದ್ದು ಏನಿತ್ತು ಗೊತ್ತಿಲ್ಲ, ಆ ಪ್ಲೇಸಲ್ಲಿ ಇರಲಿಲ್ಲ ಸರ್. ಆಮೇಲೆ ಆಗಿದ್ಮೇಲೆ ತಕ್ಷಣ ಬಂದುಬಿಟ್ಟಿದ್ದಾರೆ ಅಂತ ನಮಗೆ ಮಾಹಿತಿ ಬಂತು ಸರ್, BSF ಅಲ್ಲೂ ಬಂದಿದ್ದಾರೆ ಅಂತ.
ಸರ್, ವಾಪಸ್ ಅಲ್ಲೇ ಘಟನೆ ಆದಮೇಲೆ ಹೇಗೆ ಬಂದ್ರಿ ನೀವು? ಯಾವುದ್ರಲ್ಲಿ ಹೋಗಿದ್ರಿ, ಬಂದಿದ್ದು ಹೇಗೆ?
ಸರ್, ನಾವು ಸ್ಟಾರ್ಟಿಂಗಲ್ಲಿ ನಾವು ಕಾರ್ ಮುಖಾಂತರ ನಾವು ಹೋಗಿದ್ದು ಸರ್. ಅಲ್ಲಿ ಘಟನೆ ಆಗಿದ್ಮೇಲೆ ಕೂಡ ನಮ್ಮ ಆಪ್ತರಿದ್ದಾರೆ BT Srinivasa Murthy ಅಂತ, KPCC general secretary, ಅವ್ರಿಗೆ ನಾವು ಇನ್ಫಾರ್ಮ್ ಮಾಡಿದ್ವಿ ನಾವು ಸರ್ ಈ ರೀತಿ ಆಗಿದೆ ಅಂತ. ಆಮೇಲೆ ವಿ ಸೋಮಣ್ಣ ಸಾಹೇಬ್ರು ನಮಗೆ ಕನೆಕ್ಟ್ ಮಾಡಿದರು, ಈ ರೀತಿ ಆಗಿದೆ ಅಂತ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ. ಪಾಪ ಅವರು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿಬಿಟ್ಟು ನಮಗೆ ಅಲ್ಲಿಂದ ಇಲ್ಲಿಂದ ಕರ್ಕೊಂಡು ಬಂದರು. ಆಮೇಲೆ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ಕೂಡ ನಮಗೆ ಪಾಪ ನಾನು ಮೆಸೇಜ್ ಮಾಡಿದ್ದೆ ಸರ್ ಈ ರೀತಿ ಆಗಿದೆ ಅಂತ. ಪಾಪ ಅವರು ನನಗೆ ಧೈರ್ಯ ತುಂಬ ಕೆಲಸ ಮಾಡಿದರು. ಹಾಗೆ ನಮ್ಮ ಡಾಕ್ಟರ್ ಶೈಲೇಂದ್ರ ಬೆಳದಾಳೆ ಕೂಡ ನಮ್ಗೆ ಕಾಲ್ ಮಾಡಿಬಿಟ್ಟು ಧೈರ್ಯ ತುಂಬಿದ್ರು ಸರ್ ನಮಗೆ.
ಸರ್, ಅಂದರೆ ಬರಬೇಕಾದ್ರೆ ವಾತಾವರಣ ಯಾವ ರೀತಿ ಇತ್ತು ಅಂತ ಅಲ್ಲಿ?
ಸರ್, ಎಲ್ಲ ಜನ ತುಂಬ ಪ್ಯಾನಿಕ್ ಆಗಿಬಿಟ್ರು ಸರ್. ನಾವು ಇಲ್ಲಿಂದ ಹೆಂಗೆ ಹೊರಗೆ ಹೋಗಬೇಕು ಹೊರಗೆ ಹೋಗಬೇಕು ಅಂತ ಒಂದೇ ತಲೆಯಲ್ಲಿತ್ತು ಸರ್. ನಾವು ಬರುವಾಗ ಆ್ಯಕ್ಚುಲಿ ರಾಂಬನ್ ಅಂತ ಪ್ಲೇಸಿಂದ ನಾವು ಹೊರಗಡೆ ಬರಬೇಕು ಸರ್. ಅಲ್ಲಿ ಫ್ಲಡ್ ಬಂದಿದೆ ಸರ್. ಬರೋಕ್ಕೆ ತುಂಬ ಕಷ್ಟ ಸರ್. ಕಾರಿಂದ ಬರೋದು ತುಂಬ ಕಷ್ಟ. ನೀವು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಹೋಗೋದಿದ್ರೆ 4-4 5-5 ಅವರ್ ಸರ್ ಟ್ರಾಫಿಕಲ್ಲಿ ನಾವು ಸಿಕ್ಕಿಬಿದ್ದೀವಿ ಸರ್. ನಮ್ಮ ತಲೆಯಲ್ಲಿ ಒಂದೇ ಇತ್ತು, ಜಮ್ಮು ಕಾಶ್ಮೀರ ಹೆಂಗಾದ್ರೂ ಪಾರ್ ಮಾಡಬೇಕು, ಪಂಜಾಬಲ್ಲೆಲ್ಲ ಹೋದರೆ ನಾವು ಸೇಫ್ ಅಂತಂದ್ಬಿಟ್ಟು ನಾವು ಕಂಟಿನ್ಯೂಸ್ ಆಗಿ ಒಂದು 12-13 ಅವರ್ಸ್ ನಾವು ಜರ್ನಿ ಮಾಡಿಬಿಟ್ಟು ಅಲ್ಲಿ ಪಂಜಾಬಲ್ಲಿ ರೆಸ್ಟ್ ಮಾಡಿಬಿಟ್ಟು ಮತ್ತು ಮುಂದೆ ನಮ್ಮ ಪ್ರಯಾಣ ಬೆಳೆಸ್ಬಿಟ್ಟು ಬೀದರ್ಗೆ ಬಂದ್ವಿ ಸರ್ ನಾವು.
ಸರ್, ಈಗ ನಿಮ್ಮನ್ನ ಒಂದು ರೀತಿ ದೇವರೇ ಕಾಪಾಡಿದ್ದಾನೆ ಅನ್ನೋ ರೀತಿ ಬಚಾವಾಗಿದ್ರಿ, ಏನು ಹೇಳಿದ್ರಿ?
ಹ್ಞೂ ಸರ್, ನಾವು 100% ಸರ್, ನಾವು ದೇವರೇ ನಂಗೆ ಕಾಪಾಡಿದ್ದಾರೆ ಸರ್. ನಾವು ಸ್ಟಾರ್ಟಿಂಗ್ ಟೂರ್ ಸ್ಟಾರ್ಟ್ ಮಾಡಿದ್ದೆ ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ಟೆ ನಾವು ಸ್ಟಾರ್ಟ್ ಮಾಡಿದ್ದು. ಶಿರಡಿ, ತುಳಜಾಪುರ ಎಲ್ಲ ದೇವ್ರ ದರ್ಶನ, ವೈಷ್ಣೋದೇವಿ ಎಲ್ಲ ದೇವ್ರ ದರ್ಶನದಿಂದನೇ ನಮ್ಮ ಟೂರೆಲ್ಲ ಸ್ಟಾರ್ಟ್ ಮಾಡಿದ್ದು ಸರ್. ಅಪ್ಪ ಅಮ್ಮನ ಆಶೀರ್ವಾದ, ಎಲ್ಲರ ಆಶೀರ್ವಾದ ಇದೆ, ಆರಾಮಾಗಿ ಬಂದಿದ್ವಿ ಸರ್ ಮನೆಗೆ.
ಸರಿ ಸರ್.
ಸರ್, ನನ್ನ ಹೆಸರು ಅವಿನಾಶ್ ಅಂತ ಸರ್.
ಇದಿಷ್ಟು ಏನು ಅಲ್ಲಿ ಪ್ರವಾಸಕ್ಕೆ ಹೋದಂಥ ಅವಿನಾಶ್ ಅವರ ಮಾತಾಗಿತ್ತು. ಏನು ದೇವರೇ ನಮ್ಮನ್ನು ಕಾಪಾಡಿದ್ದಾನೆ, ನಾವು ದೇವರ ದರ್ಶನ ಮಾಡ್ಕೊಂಡ್ವಿ, ಆ ದೇವರೇ ನಮ್ಮನ್ನು ಕಾಪಾಡಿಸಿದ್ದಾನೆ, ಬದುಕಿದ್ದೀವಿ ಅಂತ ಹೇಳ್ತಿದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka news, Bidar.